ಭಗೀರಥ ಮಹಾರಾಜರು ಅವರು ರಾಜವಂಶದಲ್ಲಿ ಜನಿಸ್ತಕ್ಕಂಥ ಮಹಾನ್ ವ್ಯಕ್ತಿಯಾಗಿದ್ದರು. ಅವರಿಗೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ, ರಾಜವೈಭವ ಇತ್ತು. ಆದರೂ ಸಹ ಅದನ್ನೆಲ್ಲ ತ್ಯಜಿಸಿ ಅವರು ತಮ್ಮ ಪೂರ್ವಜರ ಆಸೆಯನ್ನು ತೀರಿಸುವ ಸಲುವಾಗಿ ಅವ್ರೇನು ಮಾಡ್ತಾರೆ ಅಂತ ತಮ್ಮ ರಾಜ್ಯಭಾರವನ್ನು ಬಿಟ್ಟು ತಪಸ್ಸು ಮಾಡ್ಬೇಕಂತಾರೆ. ಅಂದರೆ ಅವರು ಗಂಗೆಯನ್ನು ಏನಂತಂದ್ರೆ ದೇವಲೋಕದಿಂದ ಭೂಮಿಗೆ ತರ್ಬೇಕಂಥೇಳಿ ಅವರೊಂದು ಶಪಥ ಮಾಡ್ತಾರೆ. ಆ ಶಪಥ ಮಾಡಿದಾಗ ಆ ಇಚ್ಛಾಶಕ್ತಿ ಅವರಲ್ಲಿ ಬಂದಾಗ ಅದನ್ನು ಪಡಿಬೇಕಾದ್ರೆ ಮೊದಲು ಅವರು ಬ್ರಹ್ಮದೇವನನ್ನು ಒಲಿಸ್ತಾರೆ. ಅವರು ಬ್ರಹ್ಮದೇವನ ಒಲಿಸಿದಾಗ ಬ್ರಹ್ಮದೇವರು ಹೇಳ್ತಾರೆ, ಗಂಗೆಯನ್ನು ತರೋದು ಅಷ್ಟು ಸುಲಭ ಅಲ್ಲ, ಗಂಗೆ ಈ ಭೂಲೋಕಕ್ಕೆ ಬಂದಳಂದ್ರೆ ಬಹಳ ಅನಾಹುತಗಳಾಗ್ತವೆ, ಅದಕ್ಕೆ ಗಂಗೆ ತರೋದು ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಅದು ಒಬ್ಬರಿಂದ ಮಾತ್ರ ಸಾಧ್ಯ ಅಂತಂದಾಗ ಅದು ಶಿವನಿಂದ ಮಾತ್ರ ಸಾಧ್ಯ ಅಂದಾಗ ಶಿವನಲ್ಲಿ ಅವರು ಧ್ಯಾನ ಮಾಡಿದಾಗ ಶಿವನನ್ನು ಗಂಗೆಯನ್ನು ಒಪ್ಪಿಸ್ತಾರೆ. ಗಂಗೆ ಬರಬೇಕಾದ್ರೆ ಅದು ಗಂಗೆಯನ್ನು ಮತ್ತು ಶಿವಗೆ ಸವಾಲು ಹಾಕ್ತದೆ. ಆವಾಗ ಈಗ ತಕ್ಕ ಪಾಠ ಕಲಿಸ್ಬೇಕಂತೇಳಿ ಶಿವನೇನು ಮಾಡ್ತಾನೆ, ಅವ್ರಿಗೆ ಶಕ್ತಿ ಮುಖಾಂತರ ಅವಳನ್ನು ಭೂಲೋಕಕ್ಕೆ ಬರೋಹಾಗೆ ಮಾಡ್ತಾನೆ. ಅದೇ ರೀತಿಯಾಗಿ ನಾವು ಏನು ಹೇಳೋದು ಇಷ್ಟೇ ಅಂತಂದ್ರೆ, ಮನುಷ್ಯನಲ್ಲಿ ಛಲ ಇರಬೇಕು, ಛಲ ಇದ್ದಾಗ ಮಾತ್ರ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಅವರು ಮಹರ್ಷಿಗಳು ಮೊದಲ ಗಂಗೆಯನ್ನು ಭೂಮಿಗೆ ತಂದಂಥ ಮೊದಲ ಋಷಿ ಅಂತೇಳಿ ನಾವು ಹೇಳಬೇಕಾಗ್ತದೆ. ಹೀಗಾಗಿ ಇವತ್ತಿನ ದಿವಸ ಸಮಾಜದಲ್ಲಿ ಈ ಉಪ್ಪಾರ ಸಮಾಜ ಇರ್ತಕ್ಕಂಥವ್ರು ಭಾಳ ಹಿಂದುಳಿದವರು ಇರ್ತಾರೆ, ಶೈಕ್ಷಣಿಕವಾಗಿ ರಾಜಕೀಯವಾಗಿ ಭಾಳ ಹಿಂದುಳಿದವರಾಗಿದ್ದು ಅವರು ತಮ್ಮ ಈಗ ಬರ್ತಕ್ಕಂಥ ಮುಂದಿನ ಪೀಳಿಗೆ ಏನಂತಂದ್ರೆ ಶೈಕ್ಷಣಿಕವಾಗಿ ಭಾಳ ಒತ್ತನ್ನು ಕೊಡೋದ್ರ ಮುಖಾಂತರ ಅವರು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮೇಲೆ ಬರಲಿ ಅಂಥೇಳಿ ಈ ಜಯಂತಿಯ ಸಂದರ್ಭದಲ್ಲಿ ನಾನು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.